ಆತ್ಮೀಯರೇ, ತಮ್ಮೆಲ್ಲರೂ ಕೂಡ ನಮಸ್ಕಾರ. ನಾನು ಅರುಣ್ ಕುಮಾರ್ ದಾವಣಗೆರೆಯಿಂದ. ಈ ಒಂದು RADAR TVಗೆ ತಮ್ಮೆಲ್ಲರೂ ಕೂಡ ಸ್ವಾಗತ, ಸುಸ್ವಾಗತ, ಶುಭ ಸ್ವಾಗತ. ತಮ್ಮೆಲ್ಲರೂ ಕೂಡ ಗೊತ್ತಿರೋ ಹಾಗೆ ಒಂದು ಗಾದೆ ಮಾತನ್ನ ಕೇಳಿರ್ತೀರ, ಜೈಸಾ ಸಂಗ್ ವೈಸಾ ರಂಗ್ ಅಂತಕ್ಕಂಥದ್ದಾಗಿ. ಅಂದ್ರೆ ಎಂತಹ ಸಂಘದಲ್ಲಿರ್ತೀರೋ ಅಂತ ಒಂದು ರಂಗು ಅನ್ನುವಂಥದ್ದು ನಿಮ್ಮ ಜೀವನದಲ್ಲಿ ಇದ್ದೇ ಇರುತ್ತೆ ಅಂತಕ್ಕಂಥದ್ದಾಗಿ. ಎಂಥ ವ್ಯಕ್ತಿಗಳ ಒಂದು ಸಂಬಂಧ ಸಂಪರ್ಕದಲ್ಲಿ ನಾವು ಬರ್ತಾ ಹೋಗ್ತೀವಿ, ಅದರ ಆಧಾರದ ಮೇಲೆ ನಮ್ಮ ಭವಿಷ್ಯ ನಿರ್ಧಾರಿತವಾಗಿರುತ್ತೆ, ಮತ್ತೆ ನಮ್ಮ ವರ್ತಮಾನನೂ ಕೂಡ ನಿರ್ಧಾರಿತವಾಗಿರುತ್ತದೆ. ಹಾಗಾಗಿ ಸಂಘ ಮಾಡೋದಕ್ಕಿಂತ ಮುಂಚಿತವಾಗಿ ಬಹಳಷ್ಟು ಯೋಚನೆ ಮಾಡ್ಬೇಕಾಗ್ತದೆ. ಒಂದು ವೇಳೆ ದುಷ್ಟ ಜನರ ಸಂಘದಲ್ಲಿ ನಾವೇನಾದ್ರೂ ಇದೀವಿ ಅಂತ ಹೇಳಿದ್ರೆ ಅಲ್ಲಿಂದ ಹೊರಗಡೆಗೆ ಇರಬೇಕಾಗತ್ತೆ. ಒಂದು ಅದಕ್ಕಿಂತನೂ ಕೂಡ ಬಹಳ ಉತ್ತಮವಾದಂತ ಕಾರ್ಯ ಏನಪ್ಪಾ ಅಂತಂದ್ರೆ ಆ ಒಂದು ಕೆಟ್ಟ ಸಂಘವನ್ನ ಪರಿವರ್ತನೆ ಮಾಡಿ ಸಜ್ಜನರನ್ನಾಗಿ ಮಾಡ್ತಕ್ಕಂತಹ ಒಂದು ಪ್ರಕ್ರಿಯೆ ಆಯ್ತು ಅಂತಂದ್ರೆ ಮಾಡೋಣ, ಇಲ್ಲ ಅಂತ ಹೇಳಿದ್ರೆ ನಾವು ಆ ಸಂಘದಿಂದ ದೂರ ಇರತಕ್ಕಂತ ಒಂದು ಪ್ರಯತ್ನವನ್ನ ನಾವು ಮಾಡ್ಬೇಕಾಗ್ತದೆ. ಈ ನಿಟ್ಟಿನಲ್ಲಿ ನೋಡೋದಾದ್ರೆ ಯಾಕೆ ಈ ಒಂದು ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ಒಂದು ಸಣ್ಣ ಇನ್ಸಿಡೆಂಟ್ ಬಹಳಷ್ಟು ಜನ ವಿದ್ಯಾರ್ಥಿಗಳಾಗಿರ್ಬೋದು, ಬಹಳಷ್ಟು ಜನ ಇತರ ವರ್ಗದವರಾಗಿರ್ಬೋದು, ಬೇರೆ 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 ಸಂಘದಲ್ಲಿ ಇರ್ತಾರೆ. ಅಂದ್ರೆ ಬೇರೆ ಬೇರೆ ಅವ್ರದ್ದಾಗಿರ್ತಕ್ಕಂಥ ಒಂದಷ್ಟು ಸಂಘಗಳನ್ನ ಮಾಡ್ಕೊಂಡಿರ್ತಾರೆ. ಆದ್ರೆ ಆ ಸಂಘ ಸಜ್ಜನರ ಸಂಘ ಆಗಿದೆನೋ ದುರ್ಜನರ ಸಂಘ ಆಗಿದೆನೋ ಅನ್ನುವಂಥದ್ದನ್ನ ನೋಡಿಕೊಂಡು ನಾವು ಹೆಜ್ಜೆ ಇಡಬೇಕಾಗಿರ್ತಕ್ಕಂಥದ್ದು ಆದ್ಯ ಕರ್ತವ್ಯವಾಗ್ತದೆ. ಯಾಕೆಂದ್ರೆ ಅಮೂಲ್ಯವಾಗಿರ್ತಕ್ಕಂಥ ಜೀವನ ಭಗವಂತ ನಮ್ಮೆಲ್ಲರಿಗೂ ಕೂಡ ಕೊಟ್ಟಿದ್ದಾನೆ. ಅಂತ ಅಮೂಲ್ಯವಾಗಿರ್ತಕ್ಕಂಥ ಜೀವನವನ್ನ ವ್ಯರ್ಥವಾಗಿ ಕಳೀತಕ್ಕಂಥದ್ರಲ್ಲಿ ಯಾವುದೇ ಅರ್ಥ ಅಂತಕ್ಕಂಥದ್ದು ಇಲ್ಲ. ಈಗ ನಾನು ಯಾವ ವಿಚಾರವನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇದಕ್ಕೆ ನಿದರ್ಶನ ಅನ್ನುವಂತಹ ತಮ್ಮೆಲ್ಲರೂ ಕೂಡ ಗೊತ್ತಿರೋ ಹಾಗೆ ಮಧುರೈನ ಬ್ಯಾಟ ಅಂತಕ್ಕಂತಹ ಒಂದು ಹಳ್ಳಿಯ ಒಬ್ಬ ಯುವಕ ವರುಣ್ ಅಂತ ಹೇಳ್ಬಿಟ್ಟು ತಂದೆ ತಾಯಿ ಇಬ್ಬರನ್ನು ಕೂಡ ಕಳ್ಕೊಂಡಿರ್ತಾನೆ. ತಂದೆ ತಾಯಿ ಇಬ್ಬರನ್ನು ಕೂಡ ಕಳ್ಕೊಂಡಿರ್ತಕ್ಕಂಥ ವರುಣ್ ಅಂತಕ್ಕಂಥ ಒಬ್ಬ ವ್ಯಕ್ತಿ ಅಂತಕ್ಕಂಥ ತನ್ನ ಮಾವನ ಆಶ್ರಯದಲ್ಲಿ ಬೆಳೀತಾ ಇರ್ತಾನೆ. ಒಂದು ಹಂತದವರೆಗೆ ವಿದ್ಯಾಭ್ಯಾಸವನ್ನು ಕೂಡ ಮಾಡ್ತಾನೆ. ಮುಂದಿನ ವಿದ್ಯಾಭ್ಯಾಸವನ್ನು ಅವನಿಗೆ ಮಾಡ್ಲಿಕ್ಕೆ ಸಾಧ್ಯವಾಗುವುದಿಲ್ಲ. ಅಂತ ಸಂದರ್ಭದಲ್ಲಿ ಹೊಟ್ಟೆಪಾಡಿಗೆ ಯಾವ್ದಾದ್ರು ಕೆಲಸ ಮಾಡ್ಲೇಬೇಕಲ್ವಾ? ಆ ಒಂದು ನಿಟ್ಟಿನಲ್ಲಿ ಆ ವ್ಯಕ್ತಿ ಏನ್ ಮಾಡ್ತಾನೆ ಅಂತಂದ್ರೆ ಒಂದು ಪೆಟ್ರೋಲ್ ಬಂಕ್ ಅಲ್ಲಿ ಕೂಡ ಕೆಲಸ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಆದ್ರೆ ಅವನ ಸಂಘ ಇದೆಯಲ್ಲ, ದುರ್ಜನರ ಸಂಘ ಅಂತಕ್ಕಂಥದ್ದು ಸಿಕ್ಕಿಬಿಡ್ತದ ಅವನಿಗೆ. ಆ ಸಂಘದಲ್ಲಿ ಸಿಕ್ಕಾಕೊಂಡ್ಬಿಟ್ಟು ನಿಧಾನಕ್ಕೆ ಏನ್ ಮಾಡ್ತಾನೆ ಅಂತಂದ್ರೆ ಅವ್ರ ಜೊತೆಗೆ ಸೇರ್ಕೊಂಡು ಬೀಡಿ, ಸಿಗರೇಟು, ಗಾಂಜಾ ಮತ್ತೆ ಈ ಎಣ್ಣೆ ಅಂತ ಏನ್ ಹೇಳ್ತಾರಲ್ಲ ಅದೆಲ್ಲವನ್ನು ಕೂಡ ಕುಡಿಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಎಷ್ಟರ ಮಟ್ಟಿಗೆ ಕುಡಿಲಿಕ್ಕೆ ಪ್ರಾರಂಭ ಮಾಡದ ಅಂತ ಹೇಳಿದ್ರೆ ಊಟದ ಕಡೆಗೆ ಹೆಚ್ಚಿನ ಗಮನವನ್ನು ಹರಿಸ್ಲಿಕ್ಕೆ ಹೋಗ್ಲೇ ಇಲ್ಲ, ತಿಂಡಿ ಕಡೆಗೂ ಕೂಡ ಹೆಚ್ಚಿನ ಗಮನವನ್ನು ಹರಿಸ್ಲಿಕ್ಕೆ ಹೋಗ್ಲೇ ಇಲ್ಲ. ತಿಂಡಿ ಇಲ್ಲ, ತೀರ್ಥ ಇಲ್ಲ, ಯಾವುದು ಕೂಡ ಇಲ್ಲ. ಹೊಟ್ಟೆ ತುಂಬಾ ಡ್ರಿಂಕ್ಸ್ ಮಾಡಿಬಿಟ್ರೆ ಆಯ್ತು, ಅವತ್ತಿನ ಊಟ ಅವನಿಗೆ ಬಂದ್ಬಿಡ್ತು ಅಂತಕ್ಕಂಥದ್ದಾಗಿ. ಯಾಕಂದ್ರೆ ಆ ಕ್ಷಣಕ್ಕೆ ಸಿಗುವಂತ ಒಂದು ಸ್ವರ್ಗ ಅದಾಗಿದೆ ಅನ್ನುವಂಥದ್ದಾಗಿ ಭಾವಿಸ್ಕೊಂಡು ಬೆಳೆದಂತ ಒಬ್ಬ ವ್ಯಕ್ತಿ ವರುಣ್ ಅಂತಕ್ಕಂಥದ್ದು. ಇದು ಎಲ್ಲಿ ತನಕ ಹೋಯ್ತು ಅಂತ ಹೇಳಿದ್ರೆ, ಪೆಟ್ರೋಲ್ ಬಂಕ್ ಅಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಈ ಒಬ್ಬ ವ್ಯಕ್ತಿ ಅಂತಕ್ಕಂಥನು ಅಲ್ಲಿ ಯಾರಿಗೂ ಕೂಡ ಗೊತ್ತೇ ಆಗ್ತಿರ್ಲಿಲ್ಲ. ನಿಧಾನಕ್ಕೆ ಬೀಡಿಯನ್ನ ಪ್ರಾರಂಭ ಮಾಡ್ತಾ ಹೋಗ್ತಾನೆ. ಬೀಡಿ ಸಿಗರೇಟ್ ಆಗಿ ಪರಿವರ್ತನೆ ಆಗುತ್ತೆ. ಆ ಪರಿವರ್ತನೆ ಆಗಿರ್ತಕ್ಕಂಥ ಸಿಗರೇಟ್ ಮುಂದೆ ಏನಾಗುತ್ತೆ ಅಂತಂದ್ರೆ ಒಂದು ಸ್ಥೂಲ ರೂಪವನ್ನು ಪಡ್ಕೊಂಡ್ಬಿಟ್ಟು ಮುಂದೆ ಎಣ್ಣೆ ಹೊಡಿಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಅದು ಗಾಂಜಾ ತನಕನೂ ಕೂಡ ಹೋಗ್ಬಿಡ್ತದೆ.
ಇತ್ತೀಚಿನ ದಿನಮಾನಗಳಲ್ಲಿ ಗಾಂಜಾ ಅಂತಕ್ಕಂಥದ್ದು ಅವರೇ ಹೇಳ್ತಾರೆ, ಬಹಳಷ್ಟು ಹೈಸ್ಕೂಲ್ ಮಕ್ಕಳಿಗೂ ಕೂಡ ಇದು ಸಿಗ್ತಾ ಇದೆ ಅನ್ನುವಂಥ ಒಂದು ಆಘಾತಕಾರಿ ವಿಚಾರವನ್ನು ಅವರು ತಿಳಿಸ್ಕೊಟ್ಟಿದ್ದಾರೆ. ಓಕೆ, ಇಷ್ಟೆಲ್ಲ ಆಗತ್ತೆ, ಇದೇನಾಯ್ತು ಅಂತಂದ್ರೆ ನಾನು ಮೊದಲೇ ಹೇಳಿದ ಹಾಗೆ ಊಟದ ಕಡೆ ಗಮನ ಅಂತಕ್ಕಂಥದ್ದು ಇಲ್ಲೇ ಇಲ್ಲ, ನಿದ್ರೆನೂ ಕೂಡ ಸರಿಯಾಗಿ ಬರ್ತಾ ಇಲ್ಲ. ಸ್ನೇಹಿತರು ಕೂಡ ಭಾರಿ ಭಾರಿ ಒಳ್ಳೆ ಸ್ನೇಹಿತರು ಅವನಿಗೆ ಸಿಕ್ಬಿಟ್ಟಿದ್ದಾರೆ. ಯಾಕಂದ್ರೆ ಇವನಿಗೆ ಸ್ವರ್ಗ ದರ್ಶನವನ್ನು ಮಾಡಿಸ್ಬಿಟ್ಟಿದ್ದಾರೆ. ಅದು ನರಕದ ಲೇಪ ಅಂತಕ್ಕಂಥದ್ದು ಅವನಿಗೆಲ್ಲೂ ಕೂಡ ಗೊತ್ತಾಗ್ಲಿಲ್ಲ. ಕುಡಿತಾ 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 ಹೋದಂತ ಸಂದರ್ಭದಲ್ಲಿ ಕೆಲಸ ಮಾಡ್ಲಿಕ್ಕೂ ಕೂಡ ಹೋಗ್ಲಿಕ್ಕೆ ಆಗ್ಲೇ ಇಲ್ಲ, ಕೆಲಸ ಮಾಡ್ಲಿಕ್ಕೆ ಹೋಗ್ಲಿಕ್ಕೆ ಆಗ್ಲೇ ಇಲ್ಲ. ಸಂಬಳನೂ ಕೂಡ ಪ್ರತಿ ದಿವಸ ಕೊಡ್ತಕ್ಕಂಥದ್ದಲ್ಲ, ವಾರಕ್ಕೊಮ್ಮೆನೋ ತಿಂಗಳಿಗೊಮ್ಮೆ ಕೊಡ್ತಾ ಇದ್ರು. ಅಲ್ಲಿ ತನಕ ವೇಟ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಡೈಲಿ ಮಿನಿಮಮ್ 500ರಿಂದ 1000 ರೂಪಾಯಿ ಇವನಿಗೆ ಏನ್ ಬೇಕಾಗಿತ್ತು ಅಂದ್ರೆ ಕುಡಿಲಿಕ್ಕೆ ತಿನ್ಲಿಕ್ಕೆ ಬೇಕಾಗಿತ್ತು. ತಿನ್ಲಿಕ್ಕಿಲ್ಲ, ಕ್ಷಮಿಸ್ಬಿಡಿ, ಕುಡಿಲಿಕ್ಕೆ ಮಾತ್ರ ಬೇಕಾಗಿತ್ತು. ಹೀಗಿರೋ ಸಂದರ್ಭದಲ್ಲಿ ದುಡ್ಡು ಸಿಗದೇ ಇರೋಂಥ ಸಂದರ್ಭದ ನಿಧಾನಕ್ಕೆ ಕಳ್ತನನ್ನು ಕೂಡ ಪ್ರಾರಂಭ ಮಾಡ್ಬಿಡ್ತಾನೆ. ಸಣ್ಣ ಪುಟ್ಟ ಪ್ರಮಾಣ, ಆ ಮಟ್ಟಿಗೆ ಒಂದ್ ನಾಲ್ಕು ಬೀಡಿಗೆ, ಒಂದ್ ನಾಲ್ಕು ಸಿಗರೇಟಿಗೆ, ಒಂದು ಬ್ರ್ಯಾಂಡಿಗೋ ಎಷ್ಟು ಬೇಕೋ ಅಷ್ಟು ಕಳ್ಳತನ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ದವನು. ಬಟ್ ಮುಂದೆ ಬರ್ತಾ ಬರ್ತಾ ಏನಾಯ್ತು ಅಂತಂದ್ರೆ ಈ ವಿಕರ್ಮಕ್ಕೆ ಬಲಿಯಾಗಿರ್ತಕ್ಕಂಥ ದುಶ್ಚಟ ಚಕ್ರವರ್ತಿಯಾಗಿ ಪರಿವರ್ತನೆ ಆಗ್ಬಿಡ್ತಾನೆ. ಈ ದುಶ್ಚಟ ಚಕ್ರವರ್ತಿ ಅಂತಕ್ಕಂಥವನ ಒಂದು ಜೀವನ ಮುಂದೆ ಹೇಗಾಗುತ್ತೆ ಅಂತ ಹೇಳಿದ್ರೆ ಕಂಪ್ಲೀಟ್ ವೀಕ್ ಆಗ್ತಾ ಹೋಗ್ಬಿಡ್ತಾನೆ. ಎಲ್ಲಿ ತನಕ ವೀಕ್ ಆಗ್ತಾನೆ ಅಂತಂದ್ರೆ ಲಿವರ್ ಕೆಲಸ ಮಾಡೋದಿಲ್ಲ, ಲಿವರ್ ಕೆಲಸ ಮಾಡೋದಿಲ್ಲ, ಕಿಡ್ನಿನೂ ಕೂಡ ಕೆಲಸ ಮಾಡೋದಿಲ್ಲ. ಬಟ್ ಈಗ ಅವನ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ ಏನಾದ್ರೂ ಊಟ ಮಾಡ್ತಾನೆ ಅಂತಂದ್ರೆ ಅದು ಆ ಊಟ ಅಂತಕ್ಕಂಥದ್ದು ಒಂದು 10 ನಿಮಿಷನೂ ಕೂಡ ತನ್ನ ದೇಹದಲ್ಲಿ ಇರೋದೇ ಇಲ್ಲ. ಲೂಸ್ ಮೋಷನ್ ಪ್ರಾರಂಭ ಆಗ್ಬಿಡ್ತದೆ, ಹೊರಗೆ ಬಿಡ್ತಾನೆ. ನೀರು ಕುಡಿತಾ ಇದ್ರೆ ನೀರು ಹೇಗೆ ಕುಡಿದಿರುತ್ತಾನೋ ನೀರು ಹಾಗೆ ಹೊರಗಡೆ ಬರುತ್ತೆ ಅಂತೇಳಿ. ಆ ಕಡೆ ಈ ಕಡೆ ನೋಡಿರ್ತಕ್ಕಂಥವ್ರು ಯಾರಾದರೂ ಅಸಹ್ಯ ಪಟ್ಕೊಳ್ಬಹುದು ಅಂತ ಹೇಳ್ಬಿಟ್ಟು ಡಯಪರ್ ಹಾಕೊಂಡಿರ್ತಾನೆ. ಚಿಕ್ಕ ಮಕ್ಕಳು ಡಯಪರ್ ಹಾಕೊಳ್ತಾರೆ, ಆದ್ರೆ ಈ ಒಬ್ಬ ವ್ಯಕ್ತಿ ಪ್ರತಿ ದಿವಸ ಡಯಪರನ್ನು ಹಾಕೊಂಡು ಓಡಾಡೋಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಅವ್ರ ತಂದೆ ತಾಯಿ ಇದ್ದಿದ್ರೆ ಎಷ್ಟು ದುಃಖ ಪಡ್ತಾ ಇದ್ರಲ್ವೇ ಅಲ್ವಾ? ಯಾವುದೇ ತಂದೆ ತಾಯಿಗಳಾಗ್ಲಿ ತನ್ನ ಮಕ್ಕಳಿಗೆ ಒಂದು ಸಣ್ಣ ನೋವಾಯ್ತು ಅಂತ ಹೇಳಿದ್ರೆ, ಕಷ್ಟದ ದಿನಗಳನ್ನ ಅವನು ಅನುಭವಿಸ್ತಾ ಇದ್ದಾನೆ ಅಂತ ಹೇಳಿದ್ರೆ ಅದನ್ನ ನಿಜಕ್ಕೂ ಕೂಡ ತಡ್ಕೊಳ್ಳೋದಿಲ್ಲ. ಇಂತಹ ಪರಿಸ್ಥಿತಿನಲ್ಲಿ ಅವರ ತಂದೆ ತಾಯಿಗಳೇನಾದ್ರು ಇದ್ದಿದ್ರೆ ಈಗ ಎಷ್ಟು ನೋವನ್ನು ಅನುಭವಿಸ್ಬೋದಾಗುತ್ತೆ ಅಲ್ವೇ? ಇದಕ್ಕೆ ಕಾರಣ ಯಾರು? ಸ್ನೇಹಿತರು ಅನ್ನುವಂಥದ್ದು ಸೆಕೆಂಡರಿ, ಆದ್ರೆ ಪ್ರಥಮ ಕಾರಣ ಈ ವ್ಯಕ್ತಿನೇ ಆಗಿರ್ತಾನೆ. ದುಶ್ಚಟಕ್ಕೆ ಬಲಿಯಾಗ್ಬಿಟ್ಟಿದ್ದಾನೆ, ಹೌದಲ್ವಾ? ಹಾಗಾಗಿ ಸಜ್ಜನರ ಸಂಘವದು ಹೆಜ್ಜೆಯನ್ನು ಸವಿದಂತೆ, ದುರ್ಜನರ ಸಂಘವದು ಬಚ್ಚಲಿನ ರೊಜ್ಜಿನಂತೆ ಅಂತಕ್ಕಂಥ ಮಾತನ್ನ ನಾವು ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ಬೇಕಾಗ್ತದೆ. ಹಾಗಾಗಿ ಇಂತಹ ಒಂದು ಪರಿಸ್ಥಿತಿ ನಮ್ಮ ಯಾರಿಗೂ ಕೂಡ ಬರಬಾರದು ಅಂತ ಹೇಳಿದ್ರೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಕಾಮಕ್ರೋಧ ಲೋಭ ಮೋಹ ಮದಮಾತ್ಸರ್ಯಗಳನ್ನ ತೊಡಿಲಿಕ್ಕೆ ಆಗದೇ ಇದ್ರೂ ಕೂಡ ಒಂದು ಹಂತದವರೆಗೆ ನಾವು ಎಂತರ ಸಂಬಂಧ ಸಂಪರ್ಕದಲ್ಲಿದ್ದೀವಿ ಅದು ನಮ್ಮ ಭವಿಷ್ಯ ನಿರ್ಧಾರ ಮಾಡುತ್ತೆ. ಆದ್ರೆ ಇವತ್ತು ನೋಡಿ, ಇವತ್ತು ಅವ್ರ ಮಾವ ಇವನನ್ನ ಬಿಟ್ಕೊಳ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಅವನು ಪೆಟ್ರೋಲ್ ಬಂಕಿಗೆ ಹೋಗ್ತಾ ಇದ್ದ, ತಗೊಂಡ್ ಬರ್ತಾ ಇದ್ದ, ದುಡ್ಡು 1 ರೂಪಾಯಿ ಕೊಡ್ತಾ ಇರ್ಲಿಲ್ಲ. ಯಾರು ತನ್ನ ನೋಡ್ಕೊಳ್ತಾರೆ, ಹೌದಲ್ವಾ? ಅವ್ರ ಜೀವನನೇ ಏಳನಂದಾಗಿರ್ತದೆ ಅಲ್ವಾ? ಇಂಥ ಸಂದರ್ಭದಲ್ಲಿ ಒಂದು ದಿವಸ ಎರಡು ದಿವಸ ನೋಡ್ಕೊಳ್ಬಹುದು. ಇವತ್ತು ಆ ವ್ಯಕ್ತಿ ಹೇಳ್ತಾನೆ, ತನ್ನ ತಮ್ಮನು ಕೂಡ ಫೋನ್ ಮಾಡ್ತಾನೆ, ತನ್ನ ತಮ್ಮನಿಗೆ ನಾನೇನಾದ್ರು ಫೋನ್ ಮಾಡಿದ್ರೆ ನೀನ್ ಯಾರೋ ಗೊತ್ತಿಲ್ಲ, ನನಗೆ ಫೋನ್ ಮಾಡಬೇಡ ಅಂತ ಹೇಳ್ತಾನೆ. ಆಕ್ಚುಲಿ ಆ ತಮ್ಮನ್ ತಪ್ಪಾಗ್ಲಿಕ್ಕೆ ಸಾಧ್ಯ ಇಲ್ಲ. ಇವನು ಮಾಡ್ಕೊಂಡಿರ್ತಕ್ಕಂಥದ್ದು, ಇವನು ಹಣೆ ಬರ, ಪರಮಾತ್ಮ ಏನಾದ್ರೂ ಇದನ್ನ ಬರೀತಾನ, ನಿನ್ನ ಜೀವನ ಈ ತರನೇ ಆಗ್ಬೇಕು, ನೀನ್ ಪೆಟ್ರೋಲ್ ಬಂಕಲ್ಲಿ ಸೇರ್ಕೊಳ್ಬೇಕಂತ ಪರಮಾತ್ಮ ಬರೆಯೋದೇ ಇಲ್ಲ. ಅದು ಒಂದು ಮೌಢ್ಯತೆ ಅನ್ನುವಂಥದ್ದು ನಮ್ಮಲ್ಲಿ ತುಂಬ್ಕೊಂಡ್ಬಿಟ್ಟಿದೆ. ಎಲ್ಲರೇ ಅವ್ನ ಹಣೆ ಬರ ಆ ತರ ಇದೆ, ಅವ್ರು ಯಾರೋ ಬರ್ದಿದ್ರಲ್ಲ, ನಾವು ಬರ್ಕೊಂಡಿರ್ತಕ್ಕಂಥದ್ದು ಹಣೆ ಬರನ, ಹೌದಲ್ವಾ? ನಮ್ಮ ಈ ಒಂದು ವರ್ತಮಾನ ಚೆನ್ನಾಗಿತ್ತು ಅಂದ್ರೆ ಭವಿಷ್ಯನೂ ಕೂಡ ಚೆನ್ನಾಗಿರುತ್ತೆ. ನಾವೆಲ್ಲರೂ ಕೂಡ ಅದನ್ನ ಯೋಚನೆ ಮಾಡ್ಬೇಕು. ಹಾಗಾಗಿ ಈ ಒಂದು ಸಂಚಿಕೆ ಮುಖಾಂತರವಾಗಿ ತಮ್ಮಲ್ಲಿ ನಿವೇದನೆ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು ಏನು ಅಂತಂದ್ರೆ, ಯಾರೆಲ್ಲರೂ ಕೂಡ ಲೈಟ್ ಆಗಿ ಈಗ ತಾನೇ ಬೀಡಿ ಪ್ರಾರಂಭ ಮಾಡಿದಿರೋ, ಸಿಗರೆಟ್ ಪ್ರಾರಂಭ ಮಾಡಿದಿರೋ, ಇಲ್ಲ ಸರ್ ಒಂದ್ ಮುಚ್ಚುಳಕ ಅಷ್ಟೇ ಕುಡಿತೀನಂತ ಏನಿದಿರೋ, ದಯವಿಟ್ಟು ಸ್ಟಾಪ್ ಮಾಡ್ಬಿಡಿ. ಯಾಕೆ ಅಂತಂದ್ರೆ ನಿಮ್ಮ ತಂದೆ ತಾಯಿ ಮುಖವನ್ನ ನೋಡ್ಕೊಳ್ಳಿ. ನೀವು ಏನಾದ್ರೂ ಅವ್ರಿಗೆ ಗೊತ್ತಿಲ್ದಂಗೆ ಇದನ್ನೆಲ್ಲ ಪ್ರಾರಂಭ ಮಾಡಿದ್ರೆ ಅವರ ಬೆನ್ನಿಗೆ ಚೂರಿ ಹಾಕುವಂತ ಕೆಲಸ. ಬೇರೆ ಶತ್ರುಗಳು ಯಾರು ಬೇಡ, ಮಕ್ಕಳೇ ಸಾಕು. ಅದಲ್ಲೂ ಆ ಥರ ಮಾಡ್ತಕ್ಕಂಥದ್ದು ಬೇಡ. ಇನ್ನು ತಂದೆ ತಾಯಿಗಳಾಗಿರ್ತಕ್ಕಂಥ ಪೋಷಕರು ಕೂಡ ಕೆಲವರು ತಂದೆ ಆಗಿರ್ತಕ್ಕಂಥವ್ರು ಮಕ್ಕಳೆದುರಿಗೆ ಕುಡಿತಕ್ಕಂಥದ್ದು, ಹೆಂಡತಿಗೆ ಹೊಡಿತಕ್ಕಂಥದ್ದು, ಬಡಿತಕ್ಕಂಥದ್ದು ಇದೆಲ್ಲದೂ ಕೂಡ ಮಾಡ್ತಾರೆ. ಇದೆಲ್ಲದೂ ಕೂಡ ಸಮಾಜಕ್ಕೆ ಮಾರಕವಾಗಿರ್ತಕ್ಕಂಥದ್ದು. ಯಾವ ಸಂದೇಶವನ್ನು ನಾವು ಈ ಜಗತ್ತಿಗೆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಹೌದಲ್ವೇ? ಹಾಗಾಗಿ ಇಂಥ ದುಶ್ಚಟಗಳಿಗೆ ಯಾರು ಕೂಡ ಬಲಿ ಆಗ್ತಕ್ಕಂಥದ್ದು ಬೇಡ. ಮತ್ತೆ ತಂದೆ ತಾಯಿಗಳು ಎಂತಹ ಮಕ್ಕಳು ಎಂತಹ ಒಂದು ಸಂಘದೊಂದಿಗೆ ಇದ್ದಾರೆ ಅನ್ನೋದನ್ನು ಕೂಡ ಸ್ವಲ್ಪ ನೋಡ್ಕೊಳ್ತಾ ಇರ್ರಿ. ಯಾರಿಗೂ ಕೂಡ ಇಂತಹ ಒಂದು ದುಸ್ಥಿತಿ ಅಂತಕ್ಕಂಥದ್ದು ಬರಬಾರ್ದಾಗಿದೆ. ಎಲ್ಲರೂ ಕೂಡ ಸುಖವಾಗಿರ್ಬೇಕು, ಶಾಂತಿಯಿಂದ ಇರಬೇಕು, ನೆಮ್ಮದಿಯಿಂದ ಇರಬೇಕು. ಆಗ ಸದೃಢವಾಗಿರ್ತಕ್ಕಂಥ ಒಂದು ಕುಟುಂಬವನ್ನ, ಸದೃಢವಾಗಿರ್ತಕ್ಕಂತಹ ಜಿಲ್ಲೆ, ರಾಜ್ಯ, ದೇಶವನ್ನ ಕಟ್ಟಲಿಕ್ಕೆ ಸಾಧ್ಯವಾಗುತ್ತೆ. ನಾವೆಲ್ಲರೂ ಕೂಡ ಇದಕ್ಕೆ ಸಹಕಾರಿ ಆಗಿರ್ಬೇಕಾಗ್ತದೆ. ಹಾಗಾಗಿ ಯಾರು ಕೂಡ ಚಟಚಕ್ರವರ್ತಿಗಳಾಗದೇನೆ, ದುಶ್ಚಟ ಚಕ್ರವರ್ತಿಗಳ ಆಗದೇನೆ ಎಲ್ಲರೂ ಕೂಡ ಪ್ರೀತಿ, ವಿಶ್ವಾಸ, ಕರುಣೆಯಿಂದ ಇರುವಂತಹ ಒಂದು ಕಾರ್ಯವನ್ನು ನಾವು ಮಾಡಬೇಕಾಗಿದೆ. ಸೊ ಆದ್ದರಿಂದ ಕೆಲವು ಸಂಘಟನೆಗಳು ಕೂಡ ಇದ್ದಾವೆ. ಸಂಘಟನೆಗಳು ಏನಪ್ಪ ಅಂದ್ರೆ ಒಂದು ಕೋಮುವಾದವನ್ನು ಸೃಷ್ಟಿಸ್ತಕ್ಕಂಥ ಸಂಘಟನೆಗಳಿದ್ದಾವೆ. ಆ ಸಂಘಟನೆಗಳಿಂದ ಕೂಡ ನಾವು ಬಹಳ ದೂರ ಇರ್ಬೇಕಾಗ್ತದೆ. ನೋಡಿ, ಯಾವ ಸಂಘಟನೆ ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳ್ತದೋ, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲರೂ ಕೂಡ ನಮ್ಮವರಾಗಿದ್ದಾರೆ, ನಾವೆಲ್ಲರೂ ಕೂಡ ಒಬ್ಬ ಭಗವಂತನ ಮಕ್ಕಳು ನಾವೆಲ್ಲ ಆಗಿದ್ದೀವಿ ಅನ್ನುವಂಥ ಒಂದು ವಿಚಾರಧಾರೆಗಳನ್ನ ಯಾರು ಪ್ರೋತ್ಸಾಹ ಮಾಡ್ತಾರೋ ಅಂತರ್ ಸಂಬಂಧ ಸಂಪರ್ಕದಲ್ಲಿರೋಣ, ಎಲ್ಲರೂ ಕೂಡ ಒಂದೇನೆ, ಹೌದಲ್ವಾ? ಸೊ ಈಗ ಹಿಂದೂ ಆಗಿರ್ಬೋದು, ಮುಸ್ಲಿಂ, ಕ್ರಿಶ್ಚಿಯನ್, ಯಾರ ಒಂದು ಬ್ಲಡ್ ಗ್ರೂಪ್ ಅನ್ನ, ಒಂದು ಬ್ಲಡ್ ಅನ್ನ ತಕ್ಕೊಂಡ ಸಂದರ್ಭದಲ್ಲಿ ಎಲ್ಲದೂ ಕೂಡ ರೆಡ್ ಇರುತ್ತೆ, ಯಾವುದು ಕೂಡ ಬದಲಾವಣೆ ಇರೋದಿಲ್ಲ, ಗ್ರೂಪ್ ವ್ಯತ್ಯಾಸ ಇರ್ಬೋದು. ಹಾಗಾಗಿ ಇವತ್ತಿನ ಒಂದು ಕಳಕಳಿಯ ನಿವೇದನೆ ಏನು ಅಂತ ಹೇಳಿದ್ರೆ, ನಾವೆಲ್ಲರೂ ಕೂಡ ಒಂದು, ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿರೋಣ. ಸಮಾಜದ ಯಾವುದೇ ಒಬ್ಬ ವ್ಯಕ್ತಿ ದುಃಖದಲ್ಲಿ ಇದಾನೆ ಅಂತ ಹೇಳಿದ್ರೆ ಅವರು ಕೂಡ ನಮ್ಮವರೇ ಆಗಿದ್ದಾರೆ. ಹಾಗಾಗಿ ಯಾರು ಕೂಡ ದುಶ್ಚಟಗಳಿಗೆ ಬಲಿ ಆಗ್ತಕ್ಕಂಥ ಅವಶ್ಯಕತೆ ಇಲ್ಲ. ಆಮೇಲೆ ಬೀಡಿ, ಸಿಗರೇಟ್ ಮಾರಾಟ ಮಾಡ್ತಕ್ಕಂಥವ್ರು ಇದ್ದೀರಾ ಅಂತಂದ್ರೆ ದಯವಿಟ್ಟು ಬೇರೆ ವ್ಯಾಪಾರ ಏನಾದರೂ ಮಾಡಿ. ಯಾಕಂದ್ರೆ ಸಮಾಜ ಹಾಳಾಗ್ಲಿಕ್ಕೆ ನಮ್ಮದು ಒಂದು ಕೊಡುಗೆ ಸಣ್ಣ ಪ್ರಮಾಣದಲ್ಲಿ ಆಗದೆ ಇರುವಂತ, ಆಗಲಿ ಇರುವಂತ ಮಾತನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ ಈ ಒಂದು ಸಂಚಿಕೆಯನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ.
ಯಾಕೆ ಗೊತ್ತಾ? ಗಾಂಜಾ ಹೊಡಿತಿದ್ರು, ಟ್ಯಾಬ್ಸ್ ಎತ್ತಿದ್ರು ಅಥವಾ ಎಣ್ಣೆ ಹೊಡಿತಿದ್ರು, ಪಾರ್ಟಿ ಮಾಡಕ್
ಯಾರು
ಅವರೆಲ್ಲ ಇವತ್ತು ಎಲ್ಲಿದ್ದಾರೆ?
ಯಾರು ಬಂದಿಲ್ಲ. ನೀವು ಯಾಕಂದ್ರೆ ಎಲ್ಲ ದುಡ್ಡಿದ್ರೆ, ದುಡ್ಡಿದ್ದಾಗ ಎಲ್ಲ ಬರ್ತಿದ್ರು. ದುಡ್ಡು ಇವಾಗ ನನ್ನ ಹತ್ರ ಏನು ಇಲ್ಲ, ಯಾರು ಬರ್ತಿಲ್ಲ ನನಗೆ.
ಸದ್ಯ ಈಗ ವರುಣ್ ಅವರು ಜನಸ್ನೇಹಿ ಯೋಗೇಶ್ವರ್ ಅವರ ಆಶ್ರಯದಲ್ಲಿ ಇದ್ದಾರೆ. ಆ ಪುಣ್ಯಾತ್ಮರಾಗಿರ್ತಕ್ಕಂತಹ ಯೋಗೇಶ್ವರ್ ಅವರು ಇವರ ಒಂದು ಸಂಪೂರ್ಣ ಆರೋಗ್ಯವನ್ನು, ಜೀವನ ನೋಡ್ಕೊಳ್ತಾ ಇದ್ದಾರೆ.
ಊಟ ಸಮಸ್ಯೆ. ಊಟ ಮಾಡ್ಬೇಕು ಅಂದ್ರೆ ಯಾರು ಎಲ್ಲ ನಾವು ಹೋಟ್ಲ್ ಗೀಟೆಲ್ಲ ಕೇಳಿ ತಿನ್ಬೇಕು ಊಟ. ಅದರಿಂದ ಇಲ್ಲಿ ಆಶ್ರಮದಲ್ಲಿ ಊಟ ಸಿಗುತ್ತೆ ಅಂತ ಇಲ್ಲಿ ಬಂದೆ.
ಯಾರು ಹೇಳಿದ್ದು ನಮ್ಮ ಆಶ್ರಮದ ಬಗ್ಗೆ?
ಈ ನಾನೇ ವಿಡಿಯೋಗಳೆಲ್ಲ ನೋಡ್ತಾ.
ಯಾವಾಗ ನೋಡ್ತಾ ಇದ್ರಿ?
ಫೋನಿಂದ ಚೆನ್ನಾಗಿ ಚೆನ್ನಾಗಿದ್ದಾರೆ, ಫೋನಲ್ಲಿ ಫೋನ್ ಇದ್ದಾರೆ, ಅದ್ರಲ್ಲಿ ನೋಡ್ತಿದ್ದೆ.
ನೋಡಿ ಯಪ್ಪ, ನೋಡೋದಕ್ಕೇನೆ ಭಯಂಕರವಾಗಿದೆ ನಿಜವಾಗ್ಲು. ಮಾತಾಡಿ ಮಾತಾಡಿ, ನೀವು ಮಾತಾಡಿ.
ಊಟ ಸಮಸ್ಯೆ ಇದೆ, ಮಲಗಕ್ ಜಾಗ ಇದೆ, ಇಲ್ಲಿ ಬಂದೆ.
ಇವಾಗ ನಿಮ್ ಚಿಕ್ಕಪ್ಪನ ಮನೆಗೆ ಹೋದ್ರೆ ಸೇರ್ಸ್ಕೊಂತಾರ?
ಯಾರು ಸೇರ್ಸ್ತಾರೆ?
ಯಾಕೆ ಸೇರ್ಸ್ಕೊಳ್ಳಲ್ಲ?
ಸ್ವಂತ ನನ್ ಜೊತೆ ತಾವು ಹುಟ್ಟಿದ ತಮ್ಮನೇ ನನ್ ಫೋನ್ ಮಾಡ್ಬೇಡ ಅಂತ ಹೇಳ್ತಾರೆ. ನೀನ್ ಯಾರು ನಂಗೆ ಗೊತ್ತೇ ಇಲ್ಲ ಅಂತ ಹೇಳ್ತಾರೆ.
ದಯವಿಟ್ಟು ದುಶ್ಚಟಗಳಿಗೆ ಯಾರೂ ಬಲಿಯಾಗಬೇಡಿ. ತಂದೆ ತಾಯಿ ಜೀವನ ಅತ್ಯಮೂಲ್ಯವಾಗಿ ನಮಗೆ ಸಿಕ್ಕಿದೆ ಅಲ್ವೇ?